ಪೊಳಲಿ ಸೇತುವೆ ವಿಚಾರ ಸಂಬಂಧಿಸಿದಂತೆ ಮಂಡೇ ಪಿ ಡಬ್ಲ್ಯೂ ಡಿ ವತಿಯಿಂದ ಒಂದು ಆಧುನಿಕ ಇದನ್ನು ತರ್ತಾ ಇದ್ದಾರೆ. ಏನಂತ ಹೇಳಿದ್ರೆ strength testing machine Monday or Tuesday ಬರ್ತದೆ.
Bridge strength testing machine sir. Monday ಅಥವಾ Tuesday ಬರ್ಬೋದು, ಒಂದು ದಿವಸ ಹೆಚ್ಚು ಕಮ್ಮಿ.
ಮುಂದಿನ ವಾರದಲ್ಲಿ ಮಂಡೇ ಆರ್ ಟ್ಯೂಸ್ಡೇ ಬಂದು ಮುಟ್ಟುತ್ತೆ. ಇಲ್ಲಿ ಮೊದಲ ಮೊದಲ ಮೊಟ್ಟ ಮೊದಲನೇದಾಗಿ ಇಲ್ಲೇ ಬರ್ತದೆ. ಇದು ಒಳಗೊಂಡಂತೆ ಜಿಲ್ಲೆಯಲ್ಲಿರುವಂಥ ಒಂದು ಹತ್ತು ಹನ್ನೆರಡು ಬ್ರಿಡ್ಜ್ಗಳನ್ನು, ಕೂಳೂರು ಬ್ರಿಡ್ಜು ಸಹ ಅದನ್ನು ಮಾಡಲಿಕ್ಕೆ ಎನ್ ಎಚ್ ಎ ಅವರಿಗೆ ಇದನ್ನೇ ಬಳಸಲಿಕ್ಕೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ.
ದೃಢತೆ ಪರೀಕ್ಷೆ ಮಾಡಿ.
ಅದರ ಜೊತೆ ಪರ್ಮನೆಂಟ್ ಚೆಕ್ ಪೋಸ್ಟ್ಗಳನ್ನು ಈ ಕಡೆ ಕಮಿಷನರೇಟು, ಆ ಕಡೆ ಎಸ್ ಪಿ ಲಿಮಿಟ್ಸಲ್ಲಿ ಇರುವಂಥ ಎರಡು ಚೆಕ್ ಪೋಸ್ಟನ್ನು ನಿರ್ಮಾಣ ಮಾಡಲಿಕ್ಕೆ ಪಿ ಡಬ್ಲ್ಯೂ ಡಿ ಅವರಿಗೆ ಆದೇಶ ಕೊಟ್ಟಿದ್ದೇನೆ. ಅದಲ್ಲಿ ಸಿಬ್ಬಂದಿಗಳನ್ನು ನೇಮಕ ಮಾಡಲಿಕ್ಕೆ ಪೊಲೀಸ್ ಅವರಿಗೂ ಸಹ ಇನ್ಸ್ಟ್ರಕ್ಷನ್ಸ್ ಕೊಡಲಾಗಿದೆ. ಅದು ಲಿಖಿತ ಆದೇಶನೂ ಸಹ ಇವತ್ತು ಹೊರಡಿಸ್ತೇವೆ. ಈ ಅಕ್ಕಪಕ್ಕ ಇರುವಂಥ ಮೈನ್ಸ್ ಇದು ಮಾಡಿದವರು, ಮೈನ್ಸ್ ಏನು ಇದು ಕೊಟ್ಟಿದ್ದೀವಿ, ಅದನ್ನು ಸಸ್ಪೆನ್ಷನಲ್ಲಿ ಇಡ್ತೇವೆ. ಸಸ್ಪೆನ್ಷನ್ ಈಗಾಗಲೇ ಇಟ್ಟಿದ್ದಾರೆ. ಅದನ್ನು ಕೂಡಲೇ ಸೀರಿಯಸ್ ಕ್ರಮವನ್ನು ಅದರಲ್ಲಿ ವಹಿಸ್ತೇವೆ. ಇದರಲ್ಲಿ ಯಾರ್ಯಾರು ಇದು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಂಕ್ವೈರಿ ಮಾಡ್ತೇವೆ. ಬಟ್ ಈಗ ಸದ್ಯಕ್ಕೆ ಈಗ ಇರುವಂಥ ವ್ಯವಸ್ಥೆ ಸೊ ಅನನುಕೂಲ ಇದ್ರೂ ಸಹ ಮಂಡೇ ಟ್ಯೂಸ್ಡೇ ಆ ಮೆಷಿನ್ ಬಂದು ಮುಂದಿನ ಇದನ್ನು ಕೊಡುವ ತನಕ ಈ ವ್ಯವಸ್ಥೆ ಮುಂದುವರಿಬೇಕಾಗಿರೋ ಅನಿವಾರ್ಯತೆ ನಮ್ಮಲ್ಲಿದೆ. ಅದು ಆದ ನಂತರ ಖಂಡಿತವಾಗಿ ಎಲ್ಲರಿಗೂ ಅನುಕೂಲವಾದ ರೀತಿಯಲ್ಲಿ ನಿರ್ಣಯ ತಗೊಳ್ಳಿಕ್ಕೆ ನಾವು ನಿಮ್ಮ ಜೊತೆ.
ಓಕೆ, ಧನ್ಯವಾದ ಸರ್, ಧನ್ಯವಾದಗಳು.